ಪ್ರತಿ ವರ್ಷಕ್ಕಿಂತ ಹೆಚ್ಚಾಗಿರುವಂತಹ ಬಿಸಿಲಿನಿಂದಾಗಿ ಬೆಂಗಳೂರಿಗರು ಫುಲ್ ಸುಸ್ತಾಗಿದ್ದಾರೆ. ಅದರಲ್ಲೂ ಟ್ರಾಫಿಕ್ ಪೊಲೀಸರ ಕಷ್ಟವಂತೂ ಕೇಳೋದೇ ಬೇಡ. ಅವರು ಇಡೀ ದಿನ ಬಿಸಿಲಲ್ಲಿ ನಿಂತ್ಕೊಂಡು ತಮ್ಮ ಕಾರ್ಯವನ್ನ ನಿರ್ವಹಿಸಲೇಬೇಕಾದಂತಹ ಅನಿವಾರ್ಯತೆ. ಇಂತಹ ಟ್ರಾಫಿಕ್ ಪೊಲೀಸರಿಗೆ ಭಗೀರಥನಂತೆ ಬಂದಿದ್ದು ಆ 60 ವರ್ಷದ ವ್ಯಕ್ತಿ. 60 ವರ್ಷದ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ? ಇಡೀ ನಗರದಲ್ಲಿರುವಂತಹ ಟ್ರಾಫಿಕ್ ಪೊಲೀಸರಿಗೆ, ಬಹುತೇಕ ಪೊಲೀಸರಿಗೆ ನೀರನ್ನ ಮತ್ತು ಪಾನಕವನ್ನ, ಜ್ಯೂಸ್, ಹೀಗೆ ಬೇರೆ ಬೇರೆ ರೀತಿಯಾಗಿ ಅವರಿಗೆ ಸ್ವಲ್ಪ ತಾಕತ್ ಕೊಡೋ ರೀತಿ ಅಥವಾ ಸ್ವಲ್ಪ ಶಕ್ತಿ ಬರೋ ರೀತಿ ಏನ್ ಬೇಕು ಲಿಕ್ವಿಡ್ ಫುಡ್ಸ್ ಅದನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ಬಿಸಿ ಬಿಸಿಯಾಗಿರುವಂತಹ ಸೂರ್ಯ, ಆತನ ಶಾಖಕ್ಕೆ ಜನ ನಲುಗ್ ಹೋಗ್ತಾ ಇದ್ದಾರೆ. ನೀರಿನ ಹಾಹಾಕಾರ ಜೋರಾಗಿದೆ. ಜನ ಮನೆಯಿಂದ ಅಥವಾ ಆಫೀಸ್ನಿಂದ ಹೊರಗೆ ಹೋಗೋದೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಬಿಸಿ ಏರ್ತಾ ಇದೆ. ಅಂದ್ರೆ ತಾಪಮಾನ ಆ ಮಟ್ಟಕ್ಕೆ ಜೋರಾಗಿದೆ. ಟ್ರಾಫಿಕ್ ಪೊಲೀಸರ ಗತಿ ಅಂತೂ ಅದೋ ಗತಿ ಅಂತ ಹೇಳ್ಬಹುದು. ಹೀಗಾಗಿ ಜನರಿಗಾಗಿ ಸೇವೆ ಮಾಡುವ ಅವರಿಗೆ ಇಲಾಖೆಯಿಂದ ಅನೇಕ ಸೌಲಭ್ಯಗಳನ್ನ ನೀಡ್ತಾ ಇಲ್ಲ. ಈ ಸಮಯದಲ್ಲಿ ಅವರಿಗೆ ಸರಿಯಾದ ಆಹಾರ ಅಥವಾ ನೀರಿನ ಪೂರೈಕೆ ಕೂಡ ಆಗ್ತಾ ಇಲ್ಲ. ಸರಿಯಾದ ವಾಶ್ರೂಮ್ ವ್ಯವಸ್ಥೆ, ಅದರಲ್ಲೂ ಮಹಿಳೆ ಪೊಲೀಸರಿಗೆ ಪೀರಿಯಡ್ಸ್ ಸಮಯದಲ್ಲಿ ಇನ್ನಿತರ ಸಮಸ್ಯೆ ಆದಾಗ ಅವರಿಗೆ ಬೇಕಾದಂತಹ ಸೌಕರ್ಯಗಳು ಇಲ್ಲ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇಲಾಖೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಯಾವುದೇ ಸ್ಟೆಪ್ಸ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಅವುಗಳ ನಡುವೆ ಅವರ ಜನರಿಗಾಗಿ ಮಾಡಬೇಕಾಗಿರುವಂತಹ ಕೆಲಸ ತುಂಬಾ ಅನಿವಾರ್ಯ. ಹೀಗಾಗಿ 60 ವರ್ಷದ ಅಜ್ಜ ತಮ್ಮ ಮನೆಯಿಂದ ಕೆಲಸ ಮಾಡುವ ಪೊಲೀಸರಿಗಾಗಿ ನೀರಾಯ್ತು ಅಥವಾ ಪಾನಕಗಳಾಗಿರಬಹುದು, ಹೀಗೆ ಲಿಕ್ವಿಡ್ ಫುಡ್ಸ್ ಅನ್ನ ಸಪ್ಲೈ ಮಾಡಿ ಶ್ಲಾಘನೆಗೆ ವ್ಯಕ್ತವಾಗಿದ್ದಾರೆ.